ಯಾರ ಶ್ರಾದ್ದವನ್ನು ನಾವು ಯಾವ ದಿನ ಮಾಡಬೇಕು ಗೊತ್ತಾ? ತಪ್ಪಾಗಿ ಶ್ರಾದ್ದ ಮಾಡುವುದರಿಂದ ಆ ವ್ಯಕ್ತಿಯ ಆತ್ಮಕ್ಕೆ ಮೋಕ್ಷವೆನ್ನುವುದು ದೊರೆಯುವುದಿಲ್ಲ. ತಿಥಿಗಳಿಗೆ ಅನುಗುಣವಾಗಿ ಶ್ರಾದ್ದ ಕಾರ್ಯ ಮಾಡಿದಾಗ ಮಾತ್ರ ಅದರ ಫಲ ನಮಗೆ ಪ್ರಾಪ್ತವಾಗುವುದು. ಪಿತೃಪಕ್ಷದಲ್ಲಿ ಶ್ರಾದ್ದ ಅಥವಾ ಪಿಂಡದಾನ ಮಾಡುವಾಗ ತಿಥಿ ಮತ್ತು ದಿನಾಂಕವನ್ನು ಗಮನದಲ್ಲಿಟ್ಟುಕೊಂಡು ಮಾಡಬೇಕು. ಪಿತೃಗಳು ಯಾವ ದಿನದಂದು ಮರಣ ಹೊಂದಿದ್ದಾರೆ ಎಂಬುದನ್ನು ಆಧಾರದ ಮೇಲೆ ಪಿತೃಪಕ್ಷದಲ್ಲಿ ಆಯಾ ತಿಥಿಯಂದು ಶ್ರಾದ್ದವನ್ನು ಮಾಡಲಾಗುತ್ತದೆ. ಯಾವ ದಿನ ಮರಣ ಹೊಂದಿದ ವ್ಯಕ್ತಿಯ ಶ್ರಾದ್ದವನ್ನು ಯಾವ ದಿನ ಮಾಡಬೇಕು? ಮರಣ ಹೊಂದಿದ ದಿನಾಂಕ ಮತ್ತು ತಿಥಿಗೆ ಅನುಗುಣವಾಗಿರಲಿ ಶ್ರಾದ್ದ. ಗರುಡ ಪುರಾಣದ ಪ್ರಕಾರ ಯಮರಾಜನು ಹದಿನೈದು ದಿನಗಳವರೆಗೆ ಪೂರ್ವಜರನ್ನು ಅವರ ಕುಟುಂಬದ ಸದಸ್ಯರನ್ನು ಭೇಟಿ ಮಾಡಲೆಂದು ಭೂಮಿಗೆ ಕಳುಹಿಸುತ್ತಾನೆ. ಈ ಹದಿನೈದು ದಿನಗಳ ಅವಧಿಯನ್ನು ಪಿತೃಪಕ್ಷ ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ಕುಟುಂಬದ ಸದಸ್ಯರು ತಮ್ಮ ಪಿತೃಗಳಿಗೆ ವಿಧಿವಿಧಾನಗಳ ಪ್ರಕಾರ ಶ್ರಾದ್ದವನ್ನು ಮಾಡುತ್ತಾರೆ. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರು ಸಂತುಷ್ಟರಾಗಿದ್ದರೆ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ಅವರು ತಮ್ಮ ಕುಟುಂಬದ ಸದಸ್ಯರಿಗೆ ತಮ್ಮ ಆಶೀರ್ವಾದವನ್ನು ನೀಡುತ್ತಾರೆ ಎಂದು ಹೇಳಲಾಗುತ್ತದೆ. ಈ ವರ್ಷದ ಪಿತೃಪಕ್ಷ ಸೆಪ್ಟೆಂಬರ್ ಹದಿನೇಳರಿಂದ ಪ್ರಾರಂಭವಾಗಿದ್ದು ಅಕ್ಟೋಬರ್ ಎರಡರಂದು ಕೊನೆಗೊಳ್ಳಲಿದೆ. ಇಂತಹ ಸಂದರ್ಭದಲ್ಲಿ ಯಾರ ಶ್ರಾದ್ದವನ್ನು ಯಾವಾಗ ಮಾಡಬೇಕೆಂದು ತಿಳಿದುಕೊಂಡಿರುವುದು ತುಂಬಾನೇ ಮುಖ್ಯ. ಯಾವ ದಿನಾಂಕದಂದು ಯಾರ ಶ್ರಾದ್ದವನ್ನು ಮಾಡಬೇಕು? ಪಿತೃಪಕ್ಷದಲ್ಲಿ ಯಾರ ಶ್ರಾದ್ದವನ್ನು ಯಾವ ದಿನಾಂಕದಂದು ಮಾಡಬೇಕು ಗೊತ್ತಾ? ಒಂದು. ಪೂರ್ಣಿಮಾ ಶ್ರಾದ್ದ. ಪೂರ್ಣಿಮಾ ತಿಥಿಯಂದು ಮರಣ ಹೊಂದಿದವರ ಶ್ರಾದ್ದ ಆಚರಣೆಯನ್ನು ಪಿತೃಪಕ್ಷದ ಹುಣ್ಣಿಮೆಯ ದಿನ ಅಂದರೆ ಭಾದ್ರಪದ ಪೂರ್ಣಿಮೆ ಯಂದು ಮಾಡಲಾಗುತ್ತದೆ. ಎರಡು. ದ್ವಿತೀಯ ಶ್ರಾದ್ದ. ಯಾವುದೇ ತಿಂಗಳ ದ್ವಿತೀಯ ತಿಥಿಯಂದು ಪೂರ್ವಜರು ಮರಣ ಹೊಂದಿದರೆ ಅವರ ಶ್ರಾದ್ದವನ್ನು ಪಿತೃಪಕ್ಷದ ದ್ವಿತೀಯ ತಿಥಿಯಂದು ಮಾಡಲಾಗುತ್ತದೆ. ಮೂರು. ತೃತೀಯ ಶ್ರಾದ್ದ. ಯಾವುದೇ ತಿಂಗಳ ತೃತೀಯ ತಿಥಿಯಂದು ವ್ಯಕ್ತಿ ಮರಣ ಹೊಂದಿದರೆ ಆ ವ್ಯಕ್ತಿಯ ಶ್ರಾದ್ದ ವಿಧಾನಗಳನ್ನು ಪಿತೃಪಕ್ಷದ ತೃತೀಯ ತಿಥಿಯಂದು ಮಾಡಲಾಗುತ್ತದೆ. ನಾಲ್ಕು. ಚತುರ್ಥಿ ಶ್ರಾದ್ದ. ಚತುರ್ಥಿ ತಿಥಿಯು ಪೂರ್ವಜರ ಮರಣದ ದಿನವಾಗಿದ್ದು ಅವರ ಶ್ರಾದ್ದವನ್ನು ಪಿತೃಪಕ್ಷದಲ್ಲಿ ಚತುರ್ಥಿ ತಿಥಿಯಂದು ಮಾಡಲಾಗುತ್ತದೆ. ಐದನೇ ಶ್ರಾದ್ದ ಅಥವಾ ಪಂಚಮಿ ಶ್ರಾದ್ದ.
ಅವಿವಾಹಿತ ಪುರುಷರ ಅಥವಾ ವಿವಾಹವಾಗದೆ ಮರಣ ಹೊಂದಿದ ಪುರುಷರ ಶ್ರಾದ್ದ ಅಂದರೆ ಬ್ರಹ್ಮಚಾರಿ ಪಿತೃಗಳಿಗೆ ಶ್ರಾದ್ದವನ್ನು ಪಿತೃಪಕ್ಷದ ಐದನೇ ದಿನದಂದು ಮಾಡಲಾಗುತ್ತದೆ. ಆರನೇ ಶ್ರಾದ್ದ ಯಾವುದೇ ತಿಂಗಳ ಷಷ್ಠಿ ತಿಥಿಯಂದು ಮರಣ ಹೊಂದಿದರೆ ಆ ಪೂರ್ವಜರ ಶ್ರಾದ್ದವನ್ನು ಷಷ್ಠಿ ತಿಥಿಯಂದು ಮಾಡಲಾಗುತ್ತದೆ. ಏಳು ಸಂ ಸಪ್ತಮಿ ಶ್ರಾದ್ದ ಓರ್ವ ವ್ಯಕ್ತಿಯು ಯಾವುದೇ ತಿಂಗಳ ಏಳನೇ ತಿಥಿಯಂದು ಮರಣ ಹೊಂದಿದರೆ ಆ ವ್ಯಕ್ತಿಗೆ ಪಿತೃಪಕ್ಷದ ಸಪ್ತಮಿ ತಿಥಿಯಂದು ಶ್ರಾದ್ದವನ್ನು ಮಾಡಲಾಗುತ್ತದೆ. ಅಷ್ಟಮಿ ಶ್ರಾದ್ದ ಯಾವುದೇ ತಿಂಗಳ ಅಷ್ಟಮಿ ತಿಥಿಯಂದು ಮರಣ ಹೊಂದಿದ ವ್ಯಕ್ತಿಯ ಶ್ರಾದ್ದವನ್ನು ಪಿತೃಪಕ್ಷದ ಅಷ್ಟಮಿ ತಿಥಿಯಂದು ಮಾಡಲಾಗುತ್ತದೆ. ನವಮಿ ಶ್ರಾದ್ದ ಮರಣ ಹೊಂದಿದ ಮಹಿಳೆಯ ದಿನಾಂಕವನ್ನು ತಿಳಿಯದಿದ್ದರೆ ಆ ಮಹಿಳೆಗೆ ಒಂಬತ್ತನೇ ದಿನದಂದು ಶ್ರಾದ್ದ ಮಾಡಲಾಗುತ್ತದೆ. ದಶಮಿ ಶ್ರಾದ್ದ ಯಾವುದೇ ತಿಂಗಳ ದಶಮಿ ತಿಥಿಯಂದು ಪೂರ್ವಜರು ಮರಣ ಹೊಂದಿದರೆ ಅವರ ಶ್ರಾದ್ದವನ್ನು ಪಿತೃಪಕ್ಷದ ದಶಮಿ ತಿಥಿಯಂದು ಮಾಡಲಾಗುತ್ತದೆ. ಏಕಾದಶಿ ಶ್ರಾದ್ದ ಈ ದಿನ ಯಾವುದೇ ತಿಂಗಳ ಏಕಾದಶಿಯಂದು ಮರಣ ಹೊಂದಿದವರಿಗೆ ಶ್ರಾದ್ದವನ್ನು ಮಾಡಲಾಗುತ್ತದೆ. ಮಾಘ ಶ್ರಾದ್ದ ಈ ದಿನದಂದು ಶ್ರಾದ್ದ ಆಚರಣೆಯನ್ನು ಮಾಡುವುದರಿಂದ ಪೂರ್ವಜರಿಗೆ ಮೋಕ್ಷದ ಮಾರ್ಗ ಸಿಗುತ್ತದೆ. ದ್ವಾದಶಿ ಶ್ರಾದ್ದ ಈ ದಿನ ಸನ್ಯಾಸಿಗಳಾಗಿದ್ದವರಿಗೆ ಶ್ರಾದ್ದ ಮಾಡುವು ಮಾಡಲಾಗುತ್ತದೆ. ಅದಕ್ಕಾಗಿಯೇ ಅವರು ಸನ್ಯಾಸಿ ಶ್ರಾದ್ದ ಎಂದು ಕರೆಯುತ್ತಾರೆ. ತ್ರಯೋದಶಿ ಶ್ರಾದ್ದ ಮಗುವಿನ ಶ್ರಾದ್ದವನ್ನು ಪಿತೃಪಕ್ಷದ ತ್ರಯೋದಶಿ ತಿಥಿ ಎಂದು ಮಾಡಲಾಗುತ್ತದೆ. ಚತುರ್ದಶಿ ಶ್ರಾದ್ದ ಅಕಾಲಿಕ ಮರಣ ಸಂಭವಿಸಿದ ಆ ವ್ಯಕ್ತಿಯ ಶ್ರಾದ್ದವನ್ನು ಚತುರ್ದಶಿಯ ದಿನ ಮಾಡಲಾಗುತ್ತದೆ. ಸರ್ವಪಿತೃ ಅಮಾವಾಸ್ಯೆ ಇದು ಪಿತೃಪಕ್ಷದ ಕೊನೆಯ ಶ್ರಾದ್ದವಾಗಿದ್ದು ಈ ದಿನದಂದು ತಿಳಿದಿರುವ ಮತ್ತು ತಿಳಿದಿಲ್ಲದ ಎಲ್ಲ ಪೂರ್ವಜರ ಶ್ರಾದ್ದವನ್ನು ಮಾಡಲಾಗುತ್ತದೆ. ಪಿತೃಪಕ್ಷದ ಅವಧಿಯಲ್ಲಿ ಯಾವ್ಯಾವುದೋ ದಿನದಂದು ಇನ್ಯಾವುದೋ ದಿನ ಮರಣ ಹೊಂದಿದ ವ್ಯಕ್ತಿಯ ಶ್ರಾದ್ದವನ್ನು ಮಾಡಲಾಗುವುದಿಲ್ಲ. ಈ ರೀತಿ ತಪ್ ತಪ್ಪಾದ ಸ್ಥಿತಿಯಲ್ಲಿ ಶ್ರಾದ್ದ ಮಾಡುವುದರಿಂದ ಆ ವ್ಯಕ್ತಿಯ ಆತ್ಮಕ್ಕೆ ಮೋಕ್ಷ ಎನ್ನುವುದು ದೊರೆಯುವುದಿಲ್ಲ. ಈ ರೀತಿ ಶ್ರಾದ್ದ ಮಾಡಿದರೂ ಅದು ವ್ಯರ್ಥವಾಗುತ್ತದೆ. ತಿಥಿಗಳಿಗೆ ಅನುಗುಣವಾಗಿ ಶ್ರಾದ್ದ ಕಾರ್ಯ ಮಾಡಿದಾಗ ಮಾತ್ರ ಅದರ ಫಲ ನಮಗೆ ಪ್ರಾಪ್ತವಾಗುವುದು.
ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.